الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب
ಮುಸಲ್ಮಾನರು ಶಿಕ್ಷಣ ಕ್ಷೇತ್ರದಿಂದ ವಂಚಿತರಾಗುತ್ತಿದ್ದು, ಮುಂದೆ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ನಾಪೋಕ್ಲು ಬಳಿಯ ಕೊಟ್ಟಮುಡಿ ಮರ್ಕಜುಲ್ ಹಿದಾಯ ವಿದ್ಯಾಸಂಸ್ಥೆಯಲ್ಲಿ ನೂತನವಾಗಿ ನಿರ್ಮಿಸಿದ ಮರ್ಕಜ್ ಹಲೀಮಾ ಅಲ್ ಕಿಂದಿ ಮಹಿಳಾ ಕಾಲೇಜು ಮತ್ತು ವಸತಿ ನಿಲಯದ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಶಿಕ್ಷಣದ ಅವಕಾಶ ಕಲ್ಪಿಸಬೇಕು. ನಾವು ಯಾವುದೇ ಜಾತಿ, ಧರ್ಮ, ಭಾಷೆಯ ಪರವಾಗಿ ಇರುವವರಲ್ಲ. ಸಮಾಜದಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಸಿದ್ಧಾಂತದವರು. ಎಲ್ಲರನ್ನೂ ದ್ವೇಷಿಸದೆ ಎಲ್ಲರನ್ನೂ ಪ್ರೀತಿಸಬೇಕು ಎಂಬುದೇ ನಮ್ಮ ಆಶಯ ಎಂದರು.
ಅಂತ ಹೇಳಿದ್ದೀವಿ. ಆದ್ರಿಂದ ಶಿಕ್ಷಣ ಅತ್ಯಂತ ಅವಶ್ಯ. ಇವತ್ತು ನೂರಕ್ಕೆ ನೂರು ಶಿಕ್ಷಣ ಆಗಬೇಕು. ನೂರಾರು ವರ್ಷಗಳ ಕಾಲ ಬಹುಸಂಖ್ಯಾತ ಜನ ಶಿಕ್ಷಣದಿಂದ ವಂಚಿತರಾದರು. ಹಾಗಾಗಿ ಸಮಾಜದಲ್ಲಿ ಅಸಮಾನತೆಯನ್ನ ಕಾಣ್ತಾ ಇದ್ದೇವೆ. ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ನಮ್ಮ ಸಮಾಜದಲ್ಲಿದೆ. ಈ ಅಸಮಾನತೆ ತೊಲಗಬೇಕಾದ್ರೆ ಎಲ್ಲರಿಗೂ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು, ಎಲ್ಲರಿಗೂ ಶಿಕ್ಷಣವನ್ನು ಕೊಡಬೇಕು, ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ತುಂಬಬೇಕು. ಆಗ ಮಾತ್ರ ಅಸಮಾನತೆ ಹೋಗ್ಲಿಕ್ಕೆ ಸಮಾಜದಲ್ಲಿ ಸಾಧ್ಯ ಆಗ್ತದೆ. ವಿಶೇಷವಾಗಿ ಮುಸ್ಲಿಂ ಬಾಂಧವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಯಾಕಂತಂದ್ರೆ ಇನ್ನೂ ಕೂಡ ಶಿಕ್ಷಣ ನಿಮಗೆ ಸಾಕಷ್ಟು ದೊರೆತಿಲ್ಲ. ಆ ಕಾರಣದಿಂದ ಎಲ್ಲೂ ಕೂಡ ಎಲ್ಲರೂ ಶಿಕ್ಷಣವನ್ನು ಪಡ್ಕೊಂಡಾಗ ಮಾತ್ರ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ, ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ.
ಅದಕ್ಕೋಸ್ಕರ ಅವಕಾಶಗಳನ್ನು ಪಡ್ಕೊಳ್ಳಿಕ್ಕೋಸ್ಕರ ಮತ್ತೆ ಮನುಷ್ಯರಾಗಿ ಬಾಳ್ಲಿಕ್ಕೋಸ್ಕರ, ಸ್ವಾಭಿಮಾನದಿಂದ ಬಾಳ್ಲಿಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಪಡ್ಕೊಳ್ಬೇಕು. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಪಡ್ಕೋಬೇಕು. ನಾವು ಎಲ್ಲ ಧರ್ಮದವ್ರನ್ನ, ಎಲ್ಲ ಜಾತಿಯವರನ್ನ, ಎಲ್ಲ ಭಾಷೆಯವರನ್ನ ಸಮಾನವಾಗಿ ಕಾಣ್ತಕ್ಕಂಥದ್ದನ್ನ ನಾವು ಬದ್ಧತೆಯಿಂದ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಾವು ಸೆಕ್ಯುಲರಿಸಂನಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಸೆಕ್ಯುಲರಿಸಂನಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಯಾವುದೇ ಧರ್ಮ, ಜಾತಿ, ಭಾಷೆ ಪರವಾಗಿರ್ತಕ್ಕಂಥವ್ರಲ್ಲ. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಭಾಷೆ ಎಲ್ಲರಿಗೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥದ್ದು ಮತ್ತು ಎಲ್ಲರೂ ಒಟ್ಟಿಗೆ ಕೊಂಡು ಹೋಗ್ತಕ್ಕಂಥದ್ದು. ನಾವು ಜನರಿಗೆ ಒಂದು ಧರ್ಮ ಅಥವಾ ಒಂದು ಜಾತಿ ಪ್ರತಿಪಾದನೆ ಮಾಡೋರಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪ್ರೀತಿಸ್ಬೇಕು ಹೊರತು ದ್ವೇಷಿಸಬಾರದು. ಪ್ರತಿಯೊಬ್ಬರು ಕೂಡ ಪ್ರೀತಿಸ್ಬೇಕು, ಗೌರವಿಸ್ಬೇಕು ಮತ್ತೆ ಯಾವುದೇ ಕಾರಣಕ್ಕೆ ದ್ವೇಷ ಮಾಡ್ತಕ್ಕಂಥದ್ದನ್ನು ಮಾಡಬಾರದು ಮನುಷ್ಯರಲ್ಲಿ. ಅದಕ್ಕೋಸ್ಕರ ನಾವು ಶಿಕ್ಷಣವನ್ನು ಪಡ್ಕೊಳ್ಳೇಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಇವತ್ತು ಇಂಥ ಹೆಣ್ಮಕ್ಳಿಗೆ ಹಾಸ್ಟೆಲ್ ಮಾಡಿರ್ತಕ್ಕಂಥದ್ದು ಮತ್ತು ಫಸ್ಟ್ ಗ್ರೇಡ್ ಕಾಲೇಜನ್ನು ಇವತ್ತು ಅದಕ್ಕೆ ಕಟ್ಟಡ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು, ಅದು ಮತ್ತೆ ನಮ್ಮ ಸರ್ಕಾರನೇ ಕೊಟ್ಟಿರೋದು.
ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಮೌಲಾನಾ ಶಾಫಿ ಸಾದಿ ಮಾತನಾಡಿ, ಇಸ್ಲಾಂ ಕೂಡ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚು ಮಹತ್ವವನ್ನು ಕೊಟ್ಟಂತಹ ಧರ್ಮವಾಗಿದೆ ಎಂದರು.
ಮನಗಂಡು ಈ ಜಾಗವನ್ನೇ ಆಯ್ದುಕೊಂಡು ಈ ಪ್ರದೇಶದಲ್ಲಿರುವಂತಹ ಮುಸ್ಲಿಂ ಬಾಹುಳ್ಯವಿರುವಂತಹ ಈ ಪ್ರದೇಶದಲ್ಲಿ ಇಂಥ ಒಂದು ಮರ್ಕಜ್ ಅಥವಾ ಕೇಂದ್ರವನ್ನು, ಶೈಕ್ಷಣಿಕ ಕೇಂದ್ರವನ್ನು ಮಾಡಿದರೆ ಇಲ್ಲಿರುವಂತಹ ಮುಸ್ಲಿಂ ಸಮುದಾಯಕ್ಕೆ, ಅದರಲ್ಲೂ ಬಡವರು, ನಿರ್ಗತಿಕರಿಗೆ, ಅವರಿಗೆ ಶಿಕ್ಷಣ, ಸಮನ್ವಯ ಶಿಕ್ಷಣದ ಅಗತ್ಯವಿದೆ. ಆ ಸಮನ್ವಯ ವಿದ್ಯಾಭ್ಯಾಸದಿಂದ ಕೊಡಗಿನ ಮುಸ್ಲಿಂ ಸಮುದಾಯವನ್ನು ಅವರನ್ನು ಪ್ರಗತಿಯತ್ತ, ಅಭಿವೃದ್ಧಿಯತ್ತ ಕೊಂಡೊಯ್ಯಬಹುದು ಎಂಬ ದೀರ್ಘದೃಷ್ಟಿಯಿಂದ ಪ್ರಾರಂಭ ಮಾಡಿದ ಒಂದು ಮಹತ್ತಾದಂತಹ, ದೊಡ್ಡದಾದಂತಹ ಒಂದು ಸಂಸ್ಥೆಯಾಗಿದೆ ಮರ್ಕಜುಲ್ ಹಿದಾಯ. ಅಲ್ಹಮ್ದುಲಿಲ್ಲಾ, ಮರ್ಕಜುಲ್ ಹಿದಾಯದ ಪ್ರಗತಿ, ಅಭಿವೃದ್ಧಿ ಕಾಣುವಾಗ ಒಬ್ಬ ವಿಶ್ವಾಸಿಗೆ, ಒಬ್ಬ ಪ್ರಾಮಾಣಿಕ ಒಬ್ಬ ವ್ಯಕ್ತಿಗೆ ಅದು ತುಂಬಾ ಸಂತಸ ತರುವಂತಹ ವಿಚಾರ.
ಹೊಸದಾಗಿ ಕಟ್ಟಡ ಈಗಾಗಲೇ ನಮ್ಮ ಬಲಭಾಗದಲ್ಲಿದೆ. ಅದೇ ರೀತಿ ಹಿಂಭಾಗದಲ್ಲಿರುವಂತಹ ಸ್ಕೂಲ್ ಬಿಲ್ಡಿಂಗು, ಇದೆಲ್ಲವೂ ನೋಡುವಾಗ ಇಲ್ಲಿನ ಪ್ರತಿಯೊಬ್ಬ ಈ ಜಿಲ್ಲೆಯ ಪ್ರತಿಯೊಬ್ಬರಿಗೂ ಸಂತಸ ತರಬೇಕಾಗಿದೆ. ಈ ನಿಟ್ಟಿನಲ್ಲಿ ಮರ್ಕಜುಲ್ ಹಿದಾಯ ಶೈಕ್ಷಣಿಕವಾದಂತಹ ಚಳವಳಿಯನ್ನು ಕೈಗೆತ್ತಿಕೊಂಡಿದೆ. ಮುಸ್ಲಿಂ ಸಮುದಾಯ ಇವತ್ತು ಮಾಡಬೇಕಾದಂತಹ ಅತಿ ದೊಡ್ಡ ಚಳವಳಿಯೂ ಅದಾಗಿದೆ. ಇಲ್ಲಿ ಆಯುಧದ ಚಳವಳಿಯೋ ಅಥವಾ ಬೇರೆ ಯಾವುದಾದರೂ ಆ ಅಸ್ತ್ರಗಳಿಂದ ಇರುವಂತಹ ಚಳವಳಿಗೆ ಇಲ್ಲಿ ಯಾವುದೇ ಪ್ರಾಮುಖ್ಯತೆ ಇಲ್ಲ, ಯಾವುದೇ ಬೆಲೆನೂ ಇಲ್ಲ. ಅದು ಇಸ್ಲಾಂ ಅದಕ್ಕೆ ಅವಕಾಶನೂ ಕೊಟ್ಟಿಲ್ಲ. ಈ ಮುಸ್ಲಿಂ ಸಮುದಾಯದ ಅಭಿವೃದ್ಧಿಯ ಪ್ರಾಮಾಣಿಕ ಪ್ರಯತ್ನ ಯಾರಾದರೂ ಒಂದು ಸಂಘ ಸಂಸ್ಥೆ ಮಾಡುವುದಾದರೆ ನಾವು ಶೈಕ್ಷಣಿಕವಾದಂತಹ ಅಭಿವೃದ್ಧಿಯತ್ತ ನಾವು ಗಮನ ಹರಿಸಿದರೆ ಮುಸ್ಲಿಂ ಸಮುದಾಯದ ಸರ್ವತೋಮುಖ ಏಳಿಗೆಗೆ ಅದು ನಾಂದಿ ಹಾಡುತ್ತೆ. ಮುಸ್ಲಿಂ ಸಮುದಾಯದ ಏಳಿಗೆ, ಪ್ರಗತಿ, ಅಭಿವೃದ್ಧಿ, ಅವರನ್ನು ಮುಖ್ಯವಾಹಿನಿಗೆ ತರುವಂತಹ ಪ್ರಯತ್ನ ಯಾವುದು ಅಂತ ಕೇಳಿದರೆ ಶಿಕ್ಷಣ ಮಾತ್ರ. ಅಶ್ರಫುಲ್ ಖಲ್ಕ್ ತ್ವಾಹ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಇಲ್ಮು ಹಯಾತುಲ್ ಇಸ್ಲಾಂ. ಇಸ್ಲಾಂ ಇಲ್ಲಿ ಇಸ್ಲಾಮಿಗೆ ಜೀವಂತಿಕೆ ಇರಬೇಕಾದರೆ ಇಲ್ಮು ಬೇಕು, ವಿದ್ಯಾಭ್ಯಾಸ ಬೇಕು, ಶಿಕ್ಷಣ ಬೇಕು. ಶಿಕ್ಷಣ ಇಸ್ಲಾಮನ್ನು ಇಸ್ಲಾಮಿನ ಜೀವನಾಡಿ ಎಂದು ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಮುಂದುವರೆದು ಹೇಳಿದರು, ತಲಬುಲ್ ಇಲ್ಮಿ ಫರೀಲತುನ್ ಅಲಾ ಕುಲ್ಲಿ ಮುಸ್ಲಿಮಿ ವ ಮುಸ್ಲಿಮಾ.
ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಡಾಕ್ಟರ್ ಮುಜಾಫರ್ ಅಸಾದಿ, ಮಂಗಳೂರು ವಿಶ್ವವಿದ್ಯಾನಿಲಯದ ನಿರ್ದೇಶಕರಾದ ಡಾಕ್ಟರ್ ಜಯಶಂಕರ್, ಎಸ್ವೈಎಸ್ ಮಾಜಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ರಶೀದ್ ಜೈನಿ ಕಮಾಲಿ ಸಕಾಫಿ ಕಕ್ಕಿಂಜೆ ಪ್ರಾಸ್ತಾವಿಕ ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭ ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜು, ಗೃಹ ಸಚಿವ ಜಿ ಪರಮೇಶ್ವರ್, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್, ಮಡಿಕೇರಿ ಶಾಸಕ ಮಂತರ್ಗೌಡ, ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.